ರಾಜು ಕಾಗೆ ಅಸಮರ್ಥ ನಾಯಕ, ಶ್ರೀಮಂತ ಪಾಟೀಲ್ ವ್ಯಂಗ್ಯ. ಕಾಗವಾಡ ಬಸವೇಶ್ವರ ಏತ ನೀರಾವರಿ ವಿಚಾರದಲ್ಲಿ ನೀರಾವರಿ ಯೋಜನೆಗೆ ಸಮರ್ಪಕ ಅನುದಾನ ತರುವಲ್ಲಿ ಕ್ಷೇತ್ರ ಶಾಸಕರು ಅಸಮರ್ಥರು ಎಂದು ಮಾಜಿ ಸಚಿವ ಶ್ರೀಮಂತ ಪಾಟೀಲ ಶಾಸಕ ರಾಜು ಕಾಗೆ ಲೇವಾಡಿ ಮಾಡಿದ್ದಾರೆ. ತಾಲೂಕಿನ ಕೆಂಪವಾಡ ಗ್ರಾಮದ ಸ್ವ ಕಚೇರಿಯಲ್ಲಿ ಮಾತನಾಡಿದ ಅವರು, ಅಭಿವೃದ್ಧಿ ವಿಚಾರದಲ್ಲಿ ಸರ್ಕಾರ ಸ್ಪಂದಿಸುತ್ತಿಲ್ಲ. ನಾನು ನೂರಾರು ಬಾರಿ ಮನವಿ ಮಾಡಿದರೂ ಸರ್ಕಾರ ಗಮನ ಹರಿಸುತ್ತಿಲ್ಲ ಎಂದು ಹಾಲಿ ಶಾಸಕ ರಾಜು ಕಾಗೆ ಅವರು ತಮ್ಮದೇ ಸರ್ಕಾರದ ವೈಫಲ್ಯತೆ ಬಗ್ಗೆ ಮಾತನಾಡಿದ್ದಾರೆ. ಬಸವೇಶ್ವರ ಏತ ನೀರಾವರಿ ವಿಚಾರದಲ್ಲಿ ರಾಜಕೀಯ ಮಾಡುವುದು ಒಳಿತಲ್ಲ. ಈಗಾಗಲೇ 82% ಕಾಮಗಾರಿ ಪೂರ್ಣಗೊಂಡಿದ್ದು, ಅಲ್ಪ ಮಟ್ಟಿಗೆ ಕೆಲಸ ಬಾಕಿದೆ. ಆದರೆ ರಾಜ್ಯ ಸರ್ಕಾರ ಹಣ ಬಿಡುಗಡೆ ಮಾಡಲು ಹಿಂದೇಟು ಹಾಕುತ್ತಿದೆ ಹಾಗೂ ಅನುದಾನ ತರುವ ವಿಚಾರದಲ್ಲಿ ಕ್ಷೇತ್ರ ಶಾಸಕರು ಅಸಮರ್ಥರೆಂದು ವ್ಯಂಗ್ಯ ಮಾಡಿದ್ದಾರೆ.
ಈ ಭಾಗದೆಲ್ಲ ರೈತರು ಕೂಡ್ತೀವಿ. ಮತ್ತು ಇನ್ನೂ ತನಕ ಅಲ್ಲಿ ಏನೂ ಆಗವತ್ತು. ನಾವು ನೋಡಿದೆವು, ದಾರಿ ನೋಡಿದೆವು, ಆದ್ರೆ ಏನೂ ಅಲ್ಲಿ ಆಗವತ್ತು. ಅದು ಇದು ನಮ್ಮ ಸಿಟ್ಟಿಂಗ್ MLA ಕೂಡ ಅವರು ಒಂದೊಂದು ಕಡೆ ಎಲ್ಲರೇ ಮಾತಾಡ್ತಾ ಇದ್ದರು, ಇದಕ್ಕೆ ಏನೋ ದುಡ್ಡು ಕೊಡುವಲ್ರು, ನಾ ಏನು ಮಾಡಲಿ, ನಾ ಏನು ಮಾಡಲಿ ಅಂತೇಳಿ ಅವರು ಕೊಡ್ಲಕತ್ತರು. ಅದಕ್ಕೆ ನಾವು ಗೌರ್ಮೆಂಟ್ ವಿರುದ್ಧ ಹೋರಾಟ ಮಾಡಬೇಕಾಗೈತಿ. ನಾವು ಎಲ್ಲ ರೈತರು ಕೂಡಿ ಯಾವ ರೀತಿ ಹೋರಾಟ ಮಾಡೋದೈತಿ, ನಾವು ಮೀಟಿಂಗ್ ತೊಗೊಂಡು ಅದ್ರ ಪ್ರಕಾರ ಎಲ್ಲ ಪ್ಲ್ಯಾನಿಂಗ್ ಮಾಡ್ತೀವಿ.
ಉಗ್ರ ಸ್ವರೂಪ ಪಡೆದು.
ಉಗ್ರ ಸ್ವರೂಪದಲ್ಲಿ ನಾವು ಹೋರಾಟ ಮಾಡೋರಿದ್ದೀವಿ.
ಏನ್ ಹೇಳ್ತಾರೆ ಸರ್ ಸ್ಥಳೀಯ ಶಾಸಕರಿಗೆ? ಶಾಸಕರಿಗೆ ಏನ್ ಹೇಳ್ತಾರ ಅಂತ? ಕಳೆದ ಒಂದು ವರ್ಷ ಆಯ್ತು, ಇನ್ನೂವರೆಗೂ ಕೆಲಸ.
ಈಗ ಅವರು ಅಸಮರ್ಥತೆ ತೋರಿಸ್ತಾ ಇದ್ದರು. ಯಾಕಂದ್ರೆ ಮೊನ್ನೆ ಎಲ್ರಿ ಅಂದ್ರೆ ಅವರು ನಾವು ಎಷ್ಟು ಭೇಟಿಯಾಗಿದ್ರೆ ಏನು ಮಾಡಿದ್ರೆ ಇದಕ್ಕೆ ಫಂಡ ಕೊಡುವಲ್ರ, ನಾ ಏನು ಮಾಡಲಿ, ನಾ ಏನು ಮಾಡಲಿ ಹೇಳ್ತಾ ಇದ್ದಾರೆ. ಅವರು ಅಂದ್ರೆ ಅಸಮರ್ಥಗ್ಯಾರ ಅಲ್ಲಿ ಫಂಡ್ ತಗೊಳಕ. ನಾವು ಎಲ್ಲರೂ ಕೂಡಿ ನಾವು ಅಲ್ಲಿ ಮಾಡೋದಿವಿ. ನಾವು ರೈತರು ಎಲ್ಲ ಕೂಡಿ ದೊಡ್ಡ ಹೋರಾಟ ಮಾಡಿ ಆದಷ್ಟು ದೌಡ್ ಅದು ಮುಗಿಬೇಕು ನಮ್ದು. ಅದು ಭಾಳ ಜ್ವಲಂತ ವಿಷಯ ಐತಿ.